ದೇವರು ನಮ್ಮ ಹತ್ರ ಏನೋ ಒಂದು ಕಿತ್ಕೊಂಡಿದ್ದಾನೆ ಅಂತಂದ್ರೆ ಮುಂದೊಂದು ದಿವಸ ಏನೋ ಒಂದು ದೊಡ್ಡದಾಗಿ ಕೊಡ್ತಾನೆ ಅಂತ ಹೇಳ್ತಾರೆ ಸೊ ಇವಾಗ ನನಗೆ ಕೊಡೋ ದೇವ್ರುಗಳು ನೀವೇ ಇಷ್ಟು ವರ್ಷ ನನ್ನ ನೀವು ಕೈ ಬಿಟ್ಟಿಲ್ಲ ಈಗಲೂ ಕೂಡ ನನ್ನ ಕೈ ಬಿಡಲ್ಲ ಅಂತ ನಂಬಿದ್ದೀನಿ ನನ್ನ ಮೊದಲನೇ ಪ್ರಯತ್ನ ಆಸ್ ಅನ್ ಆಕ್ಟರ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮುಖಾಂತರ ಆಗ್ತಾ ಇದೆ ನನಗೆ ಸಪೋರ್ಟ್ ಮಾಡಿ ದಯವಿಟ್ಟು ಇಷ್ಟು ದಿನ ನಾನು ಸಾಕಷ್ಟು ಏಳು ಬೀಳುಗಳನ್ನೆಲ್ಲ ಅನುಭವಿಸ್ಕೊಂಡು ಬಂದಿದ್ದೀನಿ ಅದನ್ನು ನೀವು ಎಲ್ಲ ನೋಡಿದ್ದೀರ ಹೊಸದಾಗಿ ಏನು ಹೇಳೋ ಅಂಥದ್ದು ಏನಿಲ್ಲ ಐ ಡೋಂಟ್ ವಾಂಟ್ ಟು ಟಾಕ್ ಅಬೌಟ್ ಮೈ ಪಾಸ್ಟ್ ಫ್ಯೂಚರ್ ಫ್ಯೂಚರಲ್ಲಿ ನಾನು ಒಂದು ದೊಡ್ಡ ಮಟ್ಟಕ್ಕೆ ರೀಚ್ ಆಗಬೇಕು ಅಂತ ಕನ್ಸ್ಕೊಂಡಿದ್ದೀನಿ ಸೊ ತಾವುಗಳು ನನಗೆ ಸಪೋರ್ಟ್ ಮಾಡಬೇಕು ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ ಹತ್ತೊಂಬತ್ತನೇ ತಾರೀಕು ಸಿನಿಮಾನ ನೋಡಿ ಹತ್ತೊಂಬತ್ತನೇ ತಾರೀಕೆ ನೋಡಿ ಮುಂದಿನ ವಾರ ನೋಡೋಣ ಅಂತ ವೆಯ್ಟ್ ಮಾಡಬೇಡಿ ಯಾಕಂತ ಹೇಳಿದ್ರೆ ಫಸ್ಟ್ ಓಪನಿಂಗ್ ಬರಲಿಲ್ಲ ಅಂತ ಹೇಳಿದ್ರೆ ಮೊದಲನೇ ದಿವಸನೇ ಆಮೇಲೆ ಥಿಯೇಟರ್ಗಳು ಒಂದೊಂದಾಗೇ ಡಿಲೀಟ್ ಆಗ್ತಾ ಹೋಗುತ್ತೆ ದಯವಿಟ್ಟು ನೀವು ನನ್ನ ಕೈ ಬಿಡಲ್ಲ ಅಂತ ನಂಬಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಜುಲೈ ಹತ್ತೊಂಬತ್ತನೇ ತಾರೀಕು ವಿದ್ಯಾರ್ಥಿ ವಿದ್ಯಾರ್ಥಿನೇ ರಿಲೀಸ್ ಆಗ್ತಿದೆ ದಯವಿಟ್ಟು ಸಿನಿಮಾನ ನೋಡಿ ನಮ್ಮ ಇಂಟರ್ ಚಿತ್ರತಂಡಕ್ಕೆ ಆಶೀರ್ವಾದ ಮಾಡಿ ಈ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ರೋಲ್ ಮಾಡಿದ್ದೀನಿ ನನ್ನ ಜೊತೆ ಇನ್ನೂ ನಾಲ್ಕು ಜನ ಕೋ ಆರ್ಟಿಸ್ಟ್ಗಳಿದ್ದಾರೆ ಸ್ಟೂಡೆಂಟ್ಸ್ ಪಾತ್ರ ಮಾಡಿರೋರು ತುಂಬಾ ಚೆನ್ನಾಗಿ ಅವರು ಆಕ್ಟ್ ಮಾಡಿದ್ದಾರೆ ಅವರು ನಮ್ಮ ಮುಕ್ತ ಅವರು ಡೈರೆಕ್ಷನ್ ಮಾಡಿದ್ದಾರೆ ಅಂಡ್ ಕುಕ್ಕೆ ಸುಬ್ರಹ್ಮಣ್ಯ ಕುಕ್ಕೆ ಅವರು ಹಾಗೆ ಶಿವಲಿಂಗೇಗೌಡ ಸರ್ ಅವರಿಬ್ಬರು ಸೇರಿ ಪ್ರೊಡ್ಯೂಸ್ ಮಾಡಿದ್ದಾರೆ ಎಂಟೈರ್ ಚಿತ್ರತಂಡ ತುಂಬಾ ಶ್ರದ್ಧೆಯಿಂದ ಈ ಸಿನಿಮಾ ಮಾಡಿದ್ದೀವಿ ಮಾಡಿದಿವಿ ಥಿಯೇಟ್ರಲ್ಲಿ ಅಲ್ಲಿ ನೋಡಿ ಸಿನಿಮಾ ಚೆನ್ನಾಗಿದ್ರೆ ಒಂದು ಒಳ್ಳೆ ರಿವ್ಯೂ ಕೊಡಿ ಲೈಕ್ಸ್ ಕೊಡಿ ನಾಲ್ಕು ಜನಕ್ಕೆ ಹೇಳಿ ಸಿನಿಮಾ ನೋಡಲಿಕ್ಕೆ ತಪ್ಪಿದ್ದಲ್ಲಿ ದಯವಿಟ್ಟು ತಿಳಿಸಿ ನೆಕ್ಸ್ಟ್ ಸಿನಿಮಾದಲ್ಲಿ ತಿತ್ಕೊಂಡು ನಾನು ಇನ್ನೂ ಬೆಟರ್ ಆಕ್ಟರ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ತಮ್ಮ ಕಮೆಂಟ್ಸ್ಗಳು ನನಗೆ ಅತ್ಯಮ ಏನಿದ್ರು ಪಾಸಿಟಿವ್ ನೆಗೆಟಿವ್ ಏನಿದ್ರು ಹೇಳಿ ಅದನ್ನ ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾ ಈ ಲೈವ್ ನ ಮುಗಿಸ್ತಾ ಇದ್ದೀನಿ ದಯವಿಟ್ಟು ಹತ್ತೊಂಬತ್ತನೇ ತಾರೀಕು ನೋಡೋದನ್ನ ಮರಿಬೇಡಿ ಥ್ಯಾಂಕ್ ಯು ಸೊ ಮಚ್ ಲವ್ ಯು ಆಲ್ ತಂಡಕ್ಕೆ ಆಶೀರ್ವಾದ ಮಾಡಿ ಈ ಸಿನಿಮಾದಲ್ಲಿ ಒಂದು ಸ್ಪೆಷಲ್ ರೋಲ್ ಮಾಡಿದ್ದೀನಿ ನನ್ನ ಜೊತೆ ಇನ್ನೂ ನಾಲ್ಕು ಜನ ಕೋ ಆರ್ಟಿಸ್ಟ್ಗಳಿದ್ದಾರೆ ಸ್ಟೂಡೆಂಟ್ಸ್ ಪಾತ್ರ ಮಾಡಿರೋರು ತುಂಬಾ ಚೆನ್ನಾಗಿ ಅವರು ಆಕ್ಟ್ ಮಾಡಿದ್ದಾರೆ ಅವರು ನಮ್ಮ ಮುಕ್ತ ಅವರು ಡೈರೆಕ್ಷನ್ ಮಾಡಿದ್ದಾರೆ ಅಂಡ್ ಕುಕ್ಕೆ ಸುಬ್ರಹ್ಮಣ್ಯ ಕುಕ್ಕೆ ಅವರು ಹಾಗೆ ಶಿವಲಿಂಗೇಗೌಡ ಸರ್ ಅವರು ಇಬ್ರು ಸೇರಿ ಪ್ರೊಡ್ಯೂಸ್ ಮಾಡಿದ್ದಾರೆ ಆ ಎಂಟೈರ್ ಚಿತ್ರತಂಡ ತುಂಬಾ ಶ್ರದ್ಧೆಯಿಂದ ಈ ಸಿನಿಮಾ ಮಾಡಿದ್ದೀವಿ ಮಾಡಿದಿವಿ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ ಸಿನಿಮಾ ಚೆನ್ನಾಗಿದ್ರೆ ಒಂದು ಒಳ್ಳೆ ರಿವ್ಯೂ ಕೊಡಿ ಲೈಕ್ಸ್ ಕೊಡಿ ನಾಲ್ಕು ಜನ ಹೇಳಿ ಸಿನಿಮಾ ನೋಡಲಿಕ್ಕೆ ತಪ್ಪಿದ್ದಲ್ಲಿ ದಯವಿಟ್ಟು ತಿಳಿಸಿ ನೆಕ್ಸ್ಟ್ ಸಿನಿಮಾದಲ್ಲಿ ತಿದ್ಕೊಂಡು ನಾನು ಇನ್ನೂ ಬೆಟರ್ ಆ್ಯಕ್ಟರ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ತಮ್ಮ ಕಮೆಂಟ್ಸ್ಗಳು ನನಗೆ ಅತಿಮೆ ಉಲ್ಯ ಏನಿದ್ರು ಪಾಸಿಟಿವ್ ನೆಗೆಟಿವ್ ಏನಿದ್ರು ಹೇಳಿ ಅದನ್ನು ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ ದಯವಿಟ್ಟು ಹತ್ತೊಂಬತ್ತನೇ ತಾರೀಕು ಸಿನಿಮಾ ನೋಡೋದನ್ನ ಮರಿಬೇಡಿ ಥ್ಯಾಂಕ್ ಯು ಸೊ ಮಚ್ ಲವ್ ಯು ಆಲ್